ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನಾವು ಮಕ್ಕಳನ್ನ ಬೆಳಿಗ್ಗೆ ಎಬ್ಬಿಸ್ತೀವಲ್ಲ, ಒಬ್ರೊಬ್ರ ಮನೇಲಿ ಒಂದೊಂದು ಸುಪ್ರಭಾತ ಇರುತ್ತೆ. ಆದ್ರೆ ಇವತ್ತು ನಾನು ಹೇಳ್ತಿರುವಂತ ಸುಪ್ರಭಾತ ಎಂ ಎಸ್ ಸುಬ್ಬಲಕ್ಷ್ಮಿ ಅವರು ಆ ವಾಯ್ಸಲ್ಲಿ ಕೇಳುವಂತಹ ಒಂದು ಸುಪ್ರಭಾತ ಯಾವ್ದು ಅಂತ ಹೇಳ್ತೀನಿ. ಅದು ಹೇಗ್ ಸ್ಟಾರ್ಟ್ ಆಯ್ತು, ಯಾಕೆ ಬಂತು, ಇದನ್ನ ನಾವು ಮಕ್ಳಿಗೆ ಯಾಕೆ ಹೇಳ್ಬೇಕು, ಅಥವಾ ನಾವು ಡೈಲಿ ಯಾವ ಸುಪ್ರಭಾತವನ್ನ ನಮ್ಮ ಮಕ್ಳಿಗೆ ಹೇಳ್ತೀವಿ, ಇದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರ್ ಬಗ್ಗೆ ನಾವು ಮಕ್ಳಿಗೆ ಒಂದೊಂದ್ ಕತೆಗಳನ್ನ ಹೇಳ್ತಾ ಇದ್ರೆ ಅವ್ರಿಗೂ ಕೂಡ ಅದ್ರ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಯಾವ ಸುಪ್ರಭಾತ ಹಾಕ್ತಿವಿ ಹೇಳಿ? ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾಯ ಪ್ರವರ್ತತೆ ಉತ್ತಿಷ್ಟ ನರಶಾರ್ದುಲ ಕರ್ತವ್ಯಂ ದೈವ ಮಾನ್ವಿಕಂ. ಈ ಶ್ಲೋಕವನ್ನ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಹಾಕ್ತಿವಿ. ಇದೇನಿದು ಕೌಸಲ್ಯ ಸುಪ್ರಜಾ ಅಂತ ಯಾರಿಗೆ ಹೇಳ್ತಿದ್ದಾರೆ? ಕೌಸಲ್ಯ ಹೆಸರು ಯಾಕೆ ಬಂತು, ರಾಮ ಬಂತು, ಕೌಸಲ್ಯ ಬಂತು, ಯಾರು ಹೇಳಿದ್ದಿದು ಅನ್ನೋದಕ್ಕೊಂದು ಸ್ಟೋರಿ ಇದೆ. ಇದನ್ನ ನೀವು ನಾಳೆ ಬೆಳಿಗ್ಗೆ ನಿಮ್ಮ ಮಕ್ಳಿಗೆ ಎಬ್ಸುವಾಗ ಏನಾದ್ರು ಹಾಕಿದ್ರೆ ಅದ್ರ ಸ್ಟೋರಿನ ನೀವು ಹೇಳಿ, ಮಕ್ಳು ತುಂಬಾ ಕ್ಯೂರಿಯಸ್ ಇಂದ ಕೇಳ್ತಾರೆ. ಹೆಚ್ಚಿನ ಜನಕ್ಕೆ ಇದು ಗೊತ್ತು, ಏನ್ ಮೇಡಮ್ ಇದು ಏನೊಂದು ಸ್ಪೆಷಲ್ ಅಂತ ಹೇಳ್ಬೇಡಿ. ಗೊತ್ತಿಲ್ದಿರೋರು ಒಬ್ರಿಗೆ ಇದ್ರ ವಿಷಯ ಗೊತ್ತಾದ್ರು, ಓ ಇದು ಬೆಳಿಗ್ಗೆ ಕೇಳ್ದಿರೋದಕ್ಕೆ ಇಷ್ಟ ಅರ್ಥ ಇದೆಯಾ ಅಂತ ಅನ್ಸಿದ್ರೆ ನಮ್ಗೆ ಸಾಕು, ಅದೇ ಆಯ್ತಾ. ಹಾಗಾಗಿ ಮಾಡ್ತಿದ್ದೀನಿ. ಯಾರಿಗೆಲ್ಲ ಗೊತ್ತು ಅವ್ರ ವಿಡಿಯೋನ ಸ್ಕಿಪ್ ಮಾಡ್ಬೋದು, ಯಾರಿಗೆಲ್ಲ ಈ ಸುಪ್ರಭಾತದ ಹಿನ್ನೆಲೆ ಗೊತ್ತಿಲ್ವೋ ಅವ್ರು ಇದನ್ನ ಮುಂದುವರಿಸಬಹುದು. ಓಕೆ, ಇದನ್ನ ಎಂ ಎಸ್ ಸುಬ್ಬಲಕ್ಷ್ಮಿ ಅವರ ವಾಯ್ಸ್ ಅಲ್ಲಿ ನಾವು ಪ್ರತಿದಿನ ಕೇಳ್ತೀವಿ. ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ಹಾಕಿದವ್ರು ಕೇಳ್ತಾರೆ, ಇಲ್ಲ ಅಂದ್ರೆ ಒಂಬತ್ತು ಗಂಟೆಗೆ ಎದ್ದವ್ರಿಗೆ ಈ ಸುಪ್ರಭಾತ ಸಿಗೋದಿಲ್ಲ. ಓಕೆ, ಆ ಇದ್ರ ಅರ್ಥವನ್ನ ಹೇಳ್ತೀನಿ ನೋಡಿ. ಕೌಸಲ್ಯ ಸುಪ್ರಜಾ ರಾಮಪೂರ್ವ ಸಂಧ್ಯಾಯ ಪ್ರವರ್ತತೆ ಅಂದ್ರೆ ಕೌಸಲ್ಯೆಯ ಸುಪುತ್ರನಾದ ರಾಮನೇ ಪೂರ್ವ ದಿಕ್ಕಿನಲ್ಲಿ ಪ್ರಾತಃಕಾಲ ಕಾಣುತ್ತಿದೆ. ಏಳು, ಎಲೆ ನರಶ್ರೇಷ್ಠನೇ, ದೇವರಾ ದೇವತಾರಾಧನೆ ಮೊದಲಾದ ಕಾರ್ಯಗಳನ್ನು ಮಾಡು ಎಂದು ಇದರ ಅರ್ಥವಾಗಿರುತ್ತೆ. ಆಯ್ತಾ, ಈ ಶ್ಲೋಕದ ಅರ್ಥ. ಯಾಕೆ ರಾಮನಿಗೆ ರಾಮನ ಅಮ್ಮನ ಅಮ್ಮ ಇರ್ಲಿಲ್ವಾ ಎಬ್ಸೋದಕ್ಕೆ, ಇದು ಯಾರು ಎಬ್ಬಿಸ್ತಾ ಇರೋದು ಅಂತ ನಿಮ್ಗೆ ಅನ್ಸತ್ತಲ್ವಾ? ಈಗ ನೋಡಿ ಅದರ ಮುಂದಿನ ಸ್ಟೋರಿ. ಇಲ್ಲಿ ಇದು ಬಾಲಕಾಂಡದಲ್ಲೇ ನಿಮ್ಗೆ ಕಾಣಬರುತ್ತೆ. ಇಲ್ಲಿ ವಿಶ್ವಾಮಿತ್ರ ಋಷಿಯು ಕಾಡಿನಲ್ಲಿ ಮಲಗಿದ್ದ ದಶರಥ ನಂದನ ರಾಮನನ್ನು ಸುಪ್ರಭಾತ ಹೇಳುತ್ತಾ ಎಬ್ಬಿಸುತ್ತಾನೆ. ಯಾರು ಕಾಡಿನಲ್ಲಿ ರಾಮ ಹೋಗಿ ಮಲ್ಕೊಂಡಿದ್ದಾನೆ. ಯಾಕೆ ರಾಮ ಹೋಗಿ ಅಲ್ಲಿ ಮಲಗಿದ್ದಾನೆ, ಯಾಕೆ ವಿಶ್ವಾಮಿತ್ರ ಏರ್ಸ್ತಿದ್ದಾರೆ ಅಂದ್ರೆ ಅದಕ್ಕೂ ಒಂದ್ ಕತೆ ಇದೆ. ರಾಮನೇ ಏಕೆ ಕಾಡಿನಲ್ಲಿ ಮಲಗಿದ್ದ, ವಿಶ್ವಾಮಿತ್ರರೇಕೆ ಅವನನ್ನು ಎಬ್ಬಿಸಿದರು ಎನ್ನುವುದಕ್ಕೆ ಒಂದು ಹಿನ್ನೆಲೆ ಇದೆ. ವಿಶ್ವಾಮಿತ್ರ ಋಷಿ ತನ್ನ ಯಾಗ ರಕ್ಷಣೆಗಾಗಿ ರಾಮ ಲಕ್ಷ್ಮಣರನ್ನ ಕಳಿಸುವಂತೆ ದಶರಥನಲ್ಲಿ ಕೇಳುತ್ತಾನೆ. ಅಂದ್ರೆ ಇಲ್ಲಿ ವಿಶ್ವಾಮಿತ್ರರು ಒಂದು ಯಾಗವನ್ನ ಮಾಡ್ತಿರ್ತಾರೆ. ಅದಕ್ಕೆ ಆ ದಾನವರ ತುಂಬಾ ಉಪಟಳ ಇರುತ್ತೆ. ಅದನ್ನ ಆ ಅವರ ಸಂಹಾರ ಮಾಡ್ಲಿಕ್ಕಾಗಿ ರಾಮನೇ ಬರ್ಬೇಕಿತ್ತು. ಅದು ಆ ಆ ಒಂದು ದಾನವರಿಗೆ ಇದ್ದಂತ ಶಾಪ ಕೂಡ ಇರುತ್ತೆ. ಸೊ ಹಾಗಾಗಿ ದಶರಥನಲ್ಲಿ ಆ ವಿನಂತಿಸ್ಕೊಂತಾರೆ ವಿಶ್ವಾಮಿತ್ರ, ನಿನ್ನ ಮಕ್ಕಳನ್ನ ಕಳಿಸು ಆ ಒಂದು ಯಾಗಕ್ಕೆ ರಕ್ಷಣೆಗಾಗಿ ಅಂತ ಕೇಳ್ತಾರೆ. ಯಾರಿಗಾದ್ರೂ ಕಳ್ಸೋದಕ್ಕಾಗತ್ತಾ? ದಶರಥ ಕೂಡ ಅದಕ್ಕೆ ಅಪೋಸ್ ಮಾಡ್ತಾರೆ. ಇಲ್ಲ, ನಮ್ಮ ಮಕ್ಳು ಚಿಕ್ಕವ್ರಲ್ವಾ, ಅವರು ಆ ದಾನವರನ್ನ ರಾಕ್ಷಸರನ್ನು ಕೊಲ್ಲೋದ ಸಾಧ್ಯ ಇಲ್ಲ, ನನ್ ಮಕ್ಳ ಹತ್ರ ಆಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೂ ವಿಶ್ವಾಮಿತ್ರರು ಬಿಡೋದಿಲ್ಲ. ಇಲ್ಲ ಇಲ್ಲ, ನಿಮ್ಮ ಮಕ್ಕಳ ಪರಾಕ್ರಮ ನನ್ಗೆ ಗೊತ್ತಿದೆ, ಕಳಿಸಿ ಅಂತ. ಆದ್ರೆ ಅದರ ಎದುರುತ್ರ ಮಾತಾಡೋದಕ್ಕೆ ಅವ್ರಿಗೆ ಆಗೋದಿಲ್ಲ ಯಾರಿಗೆ, ಯಾಕಂದ್ರೆ ವಿಶ್ವಾಮಿತ್ರ ಕೋಪ ಗೊತ್ತಲ್ವಾ. ಸೊ ಹಾಗಾಗಿ ಕಳಿಸ್ಕೊಡ್ತಾರೆ ರಾಮನನ್ನ ಮತ್ತೆ ಲಕ್ಷ್ಮಣನನ್ನ. ಎಲ್ಲಿಗೆ? ಕಾಡಿಗೆ. ನೋಡಿ, ಅರಮನೆಯಲ್ಲಿ ಬೆಳೆದಂತಹ ಅವ್ರನ್ನ ಕಳ್ಸ್ಕೋಬೇಕಂದ್ರೆ ಅವ್ರ ಅಪ್ಪ ಅಮ್ಮ ಎಷ್ಟೊಂದು ಹ್ಮ್ ತ್ಯಾಗ ಮಾಡ್ತಾರೆ. ಅದೇ ನಾವೊಂದ್ ನಮ್ ಮಕ್ಳನ್ನ ಇವಾಗ ಒಂದ್ ಹಾಸ್ಟೆಲ್ ಬಿಡ್ಬೇಕು, ಒಂದ್ ಎರಡ್ ದಿವ್ಸ ಫ್ರೆಂಡ್ ಮನೇಲಿ ಬಿಡ್ಬೇಕು ಅಂದ್ರೆ ಅಳ್ತೀವಿ, ಅಂದ್ರೆ ವ್ಯಾಮೋಹ ನಮ್ಗೆ. ಓಕೆ, ಸೊ ಅಷ್ಟೇ ಅಲ್ಲದೆ ರಾಮಲಕ್ಷ್ಮಣರನ್ನ ಕಳಿಸುವಂತೆ ದಶರಥ ಕೇಳ್ತಾನೆ. ಯಾಗ ನೆರವೇರಿಸಿ ರಾಮನನ್ನು ಸೀತಾ ಸ್ವಯಂವರಕ್ಕೆ ಕರೆದೊಯ್ಯುವುದು ವಿಶ್ವಾಮಿತ್ರನ ಒಳ ಉದ್ದೇಶ. ಬರೀ ರಾಕ್ಷಸರನ್ನ ಕೊಲ್ಲೋದಲ್ಲ, ರಾಮನಿಗೆ ಸೀತೆ ಪತ್ನಿಯಾಗಿ ಬರ್ಬೇಕು ಅನ್ನೋದು ಇರುತ್ತೆ, ಅದೆಲ್ಲವೂ ಅವರಿಗೆ ಗೊತ್ತಿರುತ್ತೆ ವಿಶ್ವಾಮಿತ್ರರಿಗೆ. ಸೊ ಸ್ವಯಂವರಕ್ಕೆ ಕರ್ಕೊಂಡು ಹೋಗುವ ಉದ್ದೇಶ ಕೂಡ ವಿಶ್ವಾಮಿತ್ರರಲ್ಲಿ ಇರುತ್ತೆ. ಓಕೆ, ಆ ದಶರಥ ಮೊದಲು ನಿರಾಕರಿಸಿದರು ವಿಶ್ವಾಮಿತ್ರನಿಗೆ ಎದುರಾಡಿ ಉಳಿಯುವುದುಂಟೆ, ಸಾಧ್ಯವಿಲ್ಲ ಎಂದುಕೊಂಡು ಒಲ್ಲದ ಮನಸ್ಸಿನ ತನ್ನ ಮಕ್ಕಳನ್ನ ಕಳಿಸಿಕೊಡ್ತಾರೆ. ಎಲ್ಲಿಗೆ? ಕಾಡ್ಗೆ. ಹೀಗೆ ರಾಮಲಕ್ಷ್ಮಣರನ್ನ ಕರೆದುಕೊಂಡು ಅವರಿಗೆ ಬಲ ಅತಿ ಬಲ ಮಂತ್ರಗಳನ್ನ ಉಪದೇಶಿಸಿದ ವಿಶ್ವಾಮಿತ್ರ ಅರಣ್ಯ ಪ್ರವೇಶಿಸುತ್ತಾನೆ. ಅಂದ್ರೆ ಅವರಿಗೆ ಮಂತ್ರಗಳನ್ನೆಲ್ಲ ಹೇಳ್ಕೊಡ್ತಾ ಅವರನ್ನ ಇನ್ನಷ್ಟು ಬಲಿಷ್ಠರನ್ನ ಮಾಡೋದ್ರಲ್ಲಿ ವಿಶ್ವಾಮಿತ್ರನ ಕಾರ್ಯ ಜಾಸ್ತಿ ಇರುತ್ತೆ. ಓಕೆ, ರಾತ್ರಿ ವೇಳೆ ಅಲ್ಲಿ ಮಲಗಿ ವಿಶ್ರಾಂತಿ ಪಡೆಯುತ್ತಾರೆ. ರಾಮ ಲಕ್ಷ್ಮಣರು ಅರಮನೆಯಲ್ಲಿ ಬೆಳೆದ ರಾಜಕುಮಾರರು. ಅವರಿಗೆ ಪ್ರಾತಃಕಾಲ ಸಂಧ್ಯಾಕಾಲದಲ್ಲಿ ತಾವಾಗಿ ಎದ್ದು ರೂಢಿ ಇಲ್ಲ. ಅಂದ್ರೆ ಅವರಿಗೆ ಅರಮನೆಯಲ್ಲಿ ಬೆಳೆದಂತವ್ರು ಆಳು ಕಾಳು ಅಂತಾರಲ್ಲ, ಸೇವಕರಿರ್ತಾರೆ, ಅವ್ರನ್ನ ಎಬ್ಸಕ್ಕೂ ಅಂತಾನೂ ಜನ ಇರ್ತಾರೆ. ಹಾಗಾಗಿ ಹ್ಮ್ ಇಲ್ಲಿ ಕಾಡಲ್ಲಿ ಮಲಗಿರ್ತಾರಲ್ಲ, ಅವ್ರನ್ನ ಹೇಗೆ ಎಬ್ಸೋದು ಅಂತ ವಿಶ್ವಾಮಿತ್ರನಿಗೆ ಅನಿಸುತ್ತೆ. ಆದ್ದರಿಂದಲೇ ಅವರನ್ನ ಎಬ್ಬಿಸಲು ವಿಶ್ವಾಮಿತ್ರ ಮೇಲಿನಂತೆ ಸುಪ್ರಭಾತ ಹೇಳ್ತಾರೆ. ಅಂದ್ರೆ ಸಡನ್ಲಿ ಹೋಗಿ ನಾವು ರಾಮ ರಾಮ ಅಂದ್ರೆ ಅವರು ಗಾಬರಿ ಆಗ್ಬಹುದು, ಅಂದ್ರೆ ಅಮ್ಮನ ನೆನಪಾಗಬಹುದು. ಹಾಗಾಗಿ ಕೌಸಲ್ಯೆ ಅಂದ್ರೆ ತನ್ನ ಅಮ್ಮನ ಹೆಸರನ್ನ ಹೇಳಿದಾಗ ರಾಮನಲ್ಲಿ ತನ್ನ ಅಮ್ಮನೇ ಜೊತೆಗಿದ್ದಾರೆ ಅನ್ನೋ ಒಂದು ಭಾವ ಬರ್ಲಿ ಅಂದ್ಬಿಟ್ಟು ಕೌಸಲ್ಯ ಸುಪ್ರಜಾ ರಾಮ ಅಂದ್ರೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನ ವಿಶ್ವಾಮಿತ್ರರು ಹೇಳುವಂತದ್ದು. ಈ ಸ್ಟೋರಿ ನಿಮ್ಗೆ ಗೊತ್ತಿರಬಹುದು, ಗೊತ್ತಿಲ್ಲ ಅಂದ್ರೆ ಇದನ್ನ ಮಕ್ಳಿಗೂ ಕೂಡ ತಿಳಿಸ್ಕೊಡಿ. ಇಂಥ ಸ್ಟೋರಿಗಳನ್ನ ಹೇಳೋದ್ರಿಂದಾಗಿ ನಾ ಹೇಳಿದಲ್ವಾ, ಅವ್ರಿಗೂ ಕೂಡ ಅದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆಮೇಲೆ ಈಗ ನಮ್ಮ ನಾವು ನಮ್ಮ ಮನುಷ್ಯರ ಇದಕ್ ಬರೋಣ. ರಾಮ ಆಯ್ತು, ಲಕ್ಷ್ಮಣ ಆಯ್ತು, ವಿಶ್ವಾಮಿತ್ರ ಆಯ್ತು. ನಾವು ನಮ್ಮ ಮಕ್ಕಳನ್ನ ಹೇಗೆ ಎಬ್ಬಿಸ್ತೀವಿ ಬೆಳಿಗ್ಗೆ?
ಎದ್ದೇಳ್ತೀಯ ಇಲ್ವಂತ ಹೊಡೆದು ಎಬ್ಸೋರಿದ್ದಾರೆ. ಏಯ್ ಮಗ ಎದ್ದೇಳಪ್ಪ, ಟೈಮ್ ಆಯ್ತು ಅಂತ ಹೇಳೋರಿದ್ದಾರೆ. ಕೇಳ್ಬೇಡ, ಸ್ಕೂಲ್ಗೆ ಹೋಗ್ಬೇಡ, ಇವತ್ತು school ರಜಾ ಇದೆಯಾ, ಯಾಕೆ ಹೇಳಲ್ಲ ಅಂತ ಹೇಳೋರು ಇದ್ದಾರೆ. ಯಾಕಂದ್ರೆ ನಾನು ಒಂದೊಂದ್ಸರಿ ಕೋಪ ಬಂದಾಗ ಕೂಡ ನನ್ ಮಗಳನ್ನ ಸ್ವಲ್ಪ ಜೋರ್ ವಾಯ್ಸಲ್ಲೇ ಹೇಳಿದ್ದಿದೆ. ಬಟ್ ಆತರ ಮಾಡೋದು ಕೂಡ ತಪ್ಪು. ಹಿಂದಿನ ದಿನನೇ ಅವ್ರನ್ನ ಪ್ರಿಪೇರ್ ಮಾಡ್ಬೇಕು. ಬೇಗ ಮಲಗಿಸಿ ಬೇಗ ಎಬ್ಬಿಸುವ ರೂಢಿಯನ್ನ ಮಾಡಿದಾಗ ಈ ಸುಪ್ರಭಾತ ಹೇಳೋದು, ಅಂದ್ರೆ ಈ ಸುಪ್ರಭಾತ ಕೇಳ್ಸೋದು ಓಕೆ, ನಮ್ಮ ಸುಪ್ರಭಾತ ಇದೆಯಲ್ಲ ಬೈಗಳದ ಸುಪ್ರಭಾತ, ಅದು ಬೇಡ. ಯಾಕಂದ್ರೆ ಮಕ್ಳಿಗೆ ಆ ನಿದ್ದೆಯಲ್ಲಿದ್ದಾಗ ಒಂದೇ ಸರಿ ನಾವು ನೆಗೆಟಿವ್ ಆಗಿ ಹೊಡೆದು ಬಡ್ದು ಕಿರ್ಚಿ ಕೂಗಾಡಿ ಅವ್ರನ್ನ ಎಬ್ಸಿ ಎಬ್ಸಿದ್ರೆ ಅದು ಅವರ ಇಡೀ ದಿನದ ಒಂದು ಆ ದಿನಚರಿನ ಹಾಳು ಮಾಡುತ್ತೆ. ಈಗ ನಿಮ್ಮಲ್ಲಿ ಕ್ವಶನ್ ಬರುತ್ತೆ, ಮೇಡಮ್ ನೀವ್ ಹಿಂಗೆಲ್ಲ ಹೇಳಿದ್ರೆ ಆಗಲ್ಲ, ನಮ್ ಮಕ್ಳಿಗೆ ಎರಡ್ ಕೊಟ್ರೆ ಮಾತ್ರ ಅವ್ರು ಎದ್ದೇಳ್ತಾರೆ ಅಂತ. ಖಂಡಿತ ಇಲ್ಲ. ನಾವು ಅವ್ರಿಗೆ ಎರಡ್ ಏಟ್ ಕೊಟ್ಟೆ ಅಭ್ಯಾಸ ಮಾಡ್ರೆ ಅವ್ರು ಅದಕ್ಕೆ ಫಿಕ್ಸ್ ಆಗಿರ್ತಾರೆ, ಅವ್ರು ಕೊಡೋದ್ನೇ ಕಾಯ್ತಾರೆ, ನಮ್ಮಮ್ಮ ಬಂದ್ ಎರಡ್ ಹೊಡಿಲಿ ನಾನು ಆಮೇಲೆ ಹೇಳ್ತೀನಿ ಅಂತ. ಅದ್ರ ಬದಲು ನೀವು ಚಿಕ್ಕ ವಯಸ್ಸಿಂದಲೇ ಅವ್ರಿಗೆ ಯಾವ ರೀತಿ ಹೇಳ್ಬೇಕು ಹಿಂದಿನ ದಿನನೇ ಹೇಳಿ, ಬೇಗ ಮಲ್ಕೋ, ಬೇಗ ಎದ್ದೇಳು ಅಂತ ಮೊಬೈಲು ಟಿವಿನ ಅವಾಯ್ಡ್ ಮಾಡಿ ಅವ್ರನ್ನ ರೂಮಿಗೆ ಕಳ್ಸಿ ಮಲ್ಸಿದಾಗ ಅವರಿಗೂ ಕೂಡ ಬೆಳಿಗ್ಗೆ ತಾನೇ ಏಳೋದ್ ರೂಢಿ ಆಗತ್ತೆ. ಅಲ್ರಾಮ್ ಇಡ್ ಇಡ್ಬಹುದು ಒಂದಿಷ್ಟು ದಿನಗಳ ಕಾಲ ಅವ್ರಿಗೆ ಅಲ್ರಾಮ್ ಇಟ್ಟು ಅವರು ರೂಢಿ ಮಾಡ್ಕೊಳ್ಳೋ ತನಕ ಅಲ್ರಾಮ್ ಎಬ್ಸಿ ಹೇಳ್ಬಹುದು. ಇಲ್ಲ ಅಂತಂದ್ರೆ ಒಂದು ದಿನ ಲೇಟ್ ಆಗಿದ್ರೆ ಅದನ್ನ school ಬಿಟ್ಬಿಡಿ. ನಾನು ನನ್ನ ಮಗಳಿಗೆ ಹಾಗೆ ಮಾಡ್ತಿದ್ದೆ. ಹೇಳಿದ್ಮೇಲೂ ಒಂದೊಂದ್ ದಿವಸ ಎದ್ದಿಲ್ಲ ಅಂದ್ರೆ ಎಬ್ಸಕ್ ಹೋಗ್ತಿರ್ಲಿಲ್ಲ. ಆಮೇಲೆ ತನ್ನನ್ ತಾನೇ ಎಚ್ಚರಾಗಿ ಅರ್ಧ ಗಂಟೆ ಲೇಟ್ ಆದಾಗ ಕ್ವಿಕ್ ಆಗಿ ಸ್ನಾನ ಆಗುತ್ತೆ, ಕ್ವಿಕ್ ಆಗಿ ತಿಂಡಿ ಆಗುತ್ತೆ. ಬೇರೆ ದಿವಸ ಆದ್ರೆ ಸ್ವಲ್ಪ ನಿಧಾನಕ್ಕೆ ನಡೆಯೋ ಪ್ರೊಸೀಜರ್ ಎಲ್ಲ ಫಾಸ್ಟ್ ಆಗಿ ನಡೆಯುತ್ತೆ. ಅಂದ್ರೆ school ಬಂಕ ಮಾಡೋದು ಇಷ್ಟಪಡಲ್ಲ. ಹಂಗಾಗಿ ಮರ್ ದಿವ್ಸ ಅವ್ರ ತಲೆಯಲ್ಲಿ ಅಲರ್ಟ್ ಆಗಿರ್ತಾರೆ, ಓ ನಮ್ಮ ಅಮ್ಮ ಎಬ್ಸಲ್ಲ, ನಾನೇ ಹೇಳ್ಬೇಕು ಅಂತ ರಾತ್ರಿ ಮನ್ಸಿಗೆ ಸಬ್ ಕಾನ್ಸಿಯಸ್ ಮೈಂಡಿಗೆ ಹಾಕೊಂಡಾಗ ಅವ್ರನ್ನ ಅದು ಎಬ್ಸುತ್ತೆ. ಈ ತರ ನಾವು ರೂಢಿಯನ್ನ ಮಾಡ್ಬೇಕು. ಕೆಟ್ಟ ಕೆಟ್ಟ ಪದಗಳ ಸುಪ್ರಭಾತ ನಮ್ಮ ಮಕ್ಳಿಗೆ ಕೇಳ್ಸೋದ್ ಬೇಡ. ನಾವು ಈ ಸುಪ್ರಭಾತವನ್ನ ನಮ್ಮ ಮಕ್ಳಿಗೆ ಕೇಳ್ಸಿದ್ರೆ ಮುಂದಿನ ಜನರೇಷನ್ ಕೂಡ ಅವರು ಆ ಒಂದು ಸುಪ್ರಭಾತ ಏ ಎದ್ದೇಳೋ ಹೋಗೋ ಬರೆಯೋ ಅದೇ ಕಲಿತಾರೆ. ಯಾಕಂದ್ರೆ ನಮ್ಮನ್ ಕೂಡ ಹಾಗೆ ಎಬ್ಸಿರ್ಬಹುದು ನಮ್ಮ ಅಪ್ಪ ಅಮ್ಮ. ನಾವು ಅದನ್ನ ಸ್ಟಾಪ್ ಮಾಡೋಣ. ಪ್ರೀತಿಯಿಂದ ಪ್ರೀತಿಸಿ ಮನ್ಸನ್ನ ಗೆಲ್ಬೇಕು ಹೊರತು ಹೊಡೆದು ಬಡ್ದು ಎಲ್ಲದಕ್ಕೂ ಉತ್ತರ ಅಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇದು ಎಲ್ರಿಗೂ ಇರ್ಬೇಕು ಅಂತ ನಾನೇನು ಬಯಸೋದಿಲ್ಲ. ನಿಮ್ಮ ನಿಮ್ಮ ಹೇಗ್ ಬೆಳೆದಿರ್ತಾರೋ ಹಾಗೆ ಇರುತ್ತೆ ಪರಿಸರ. ಓಕೆ, ನಾಳೆಯಿಂದನಾದ್ರೂ ನಮ್ಮ ಮಕ್ಕಳಿಗೆ ಸುಪ್ರಭಾತವನ್ನ ಇದನ್ ಕೇಳಿಸಿ, ಇಲ್ಲ ಅಂದ್ರೆ ಪ್ರೀತಿ ಒಂದು ಸುಪ್ರಭಾತವನ್ನ ಹೇಳಿ ನೋಡೋಣ, ಏನಾದ್ರು ಚೇಂಜಸ್ ಆಗತ್ತೆ ಅಂದ್ರೆ ನನ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ನಮಸ್ಕಾರವನ್ನ ತಿಳಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಇಂತಹದ್ದೇ ಒಂದಿಷ್ಟು ಕತೆಗಳನ್ನ ತಗೊಂಡ್ಬರ್ತೀನಿ. ಆ ಇನ್ನೊಂದು ಏಕಶ್ಲೋಕಿ ಮಜ್ಜಿಗೆ ರಾಮಾಯಣ ಅಂತ ಇದೆ, ಅದ್ ಯಾಕೆ ಬಂತು, ಅದ್ ಹೇಗಾಯ್ತು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದನ್ನ ನಿಮ್ಮ ಮಕ್ಕಳಿಗೆ ಹೇಳಿ ಆಯ್ತಾ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಇದು ಮೇಡಮ್ ನಮ್ಗೆ ಗೊತ್ತಿರ್ಲಿಲ್ಲ ಗೊತ್ತಾಯ್ತು ಅಂತ ಕಮೆಂಟ್ ಮಾಡಿ. ಗೊತ್ತಿದ್ರೆ ಮೇಡಮ್ ನಿಮ್ಗೆ ಇದು ಆಲ್ರೆಡಿ ಗೊತ್ತಿತ್ತು, ಹೊಸ ವಿಷಯ ಏನು ನೀವು ಹೇಳಲಿಲ್ಲ ಅಂತ ಅನ್ನೋರು ಕಮೆಂಟ್ ಮಾಡಿ. ಓಕೆ, ಯಾವ್ದಾದ್ರು ನಾನು ಸ್ವೀಕರಿಸ್ತೀನಿ. ನಿಮ್ಗೆ ಯಾವ್ದಾದ್ರು ಗೊತ್ತಿದ್ರೆ ಶಾರ್ಟ್ ಆಗಿ ಸ್ವೀಟ್ ಆಗಿ ಟೈಪ್ ಮಾಡಿ ಕಳಿಸಿ. ಓಕೆ, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.